ಹಾಯ್ ಎಲ್ರಿಗೂ ನಮಸ್ಕಾರ. ಇದು ನೋಡಿ ಮತ್ತಿ ಮೀನು. ಇದು ನಮ್ಮೂರಿನ ಒಂದು ಮಾರ್ಕೆಟು. ನಾನು ಇವತ್ತು ತೋರಿಸ್ತಾ ಇರೋದು ನಮ್ಮ ಒಂದು ಏನು ಹೇಳೋದು ಗಡಿನಾಡ ಭಾಗದ ಒಂದು ಮಾರ್ಕೆಟ್ ಇದು. ಇವತ್ತು ನಾನು ಮಾರ್ಕೆಟಿಗೆ ಹೋಗಿದ್ದೆ. ಮಳೆ ಆದ್ರೂ ಸ್ವಲ್ಪ ಸ್ವಲ್ಪ ಮೀನಿತ್ತು, ಮಾತ್ರ ಭಯಂಕರ ದುಬಾರಿ ಬೆಲೆ. ಹಾಗೆ ನಾನು ಸ್ವಲ್ಪ ಬೇಳೂರಿ ಮೀನು ಅಂತ ಹೇಳ್ತೀವಲ್ವ, ಅದನ್ನು ತಗೊಂಡೆ ನಾನು. ಫ್ರೈ ಮಾಡೋಣ, ಒಂದು ತರಕಾರಿ ಸಾರು ಮಾಡಿ ಅದನ್ನು ಫ್ರೈ ಮಾಡೋಣ ಅಂದರೆ ಅದಕ್ಕೂ ಕೂಡ ಕೆ ಜಿ ಮುನ್ನೂರು ರೂಪಾಯಿ ಇತ್ತು. ನಾನು ಬರೀ ನೂರು ರೂಪಾಯಿ ಅಷ್ಟೇ ತಗೊಂಡೆ ನಾನು. ಅದು ತುಂಬ ಒಂದು ಒಳ್ಳೆಯ ಮೀನು, ಬೇಳೂರಿ ಮೀನು ಅಂತ ನಾವು ಹೇಳ್ತೀವಿ. ಅದು ಎಲ್ಲ ಕಾಯಿಲೆಯವರು ಕೂಡ ತಿನ್ಬೋದಾದಂಥ ಒಂದು ಒಳ್ಳೆಯ ಮೀನು. ಮತ್ತೆಲ್ಲ ಥರದ ಮೀನಿತ್ತು, ಒಳ್ಳೆಯ ಊರು ಏನು ನಮ್ಮೂರ ಸಮುದ್ರದ ಮೀನೇ ಇತ್ತು, ಆದರೆ ಬೆಲೆ ಜಾಸ್ತಿ ಇತ್ತು ಮಾತ್ರ. ಇದು ನೋಡಿ ಬೇಳೂರಿ ಮೀನು ಅಂದರೆ ಇದೇ ಮೀನು. ಇದು ಇವಾಗ ನೂರು ರೂಪಾಯಿಗೆ ಇಷ್ಟು ಸಿಕ್ತು ನೋಡಿ. ಇವಾಗ ಇದನ್ನು ನಾವು ನೀರು ಹಾಕ್ಬಿಟ್ಟು ಇದನ್ನು ಕ್ಲೀನ್ ಮಾಡಬೇಕು. ಇದನ್ನು ಫ್ರೈ ಮಾಡೋಣ ಅಂತ ನಾನು ತಗೊಂಡು ಬಂದೆ. ಹಾಗೆ ತುಂಬ ದಿನ ಕೂಡ ಆಯಿತು ಸರಿಯಾಗಿ ವೀಡಿಯೋಗಳು ಹಾಕದೆ. ಹಾಗೆ ಇದನ್ನು ಚೆನ್ನಾಗಿ ಇದರ ತಲೆ ಬಾಲೆಲ್ಲ ಕಟ್ ಮಾಡಿ ಇದರ ಮೇಲಿನ ಏನು ಹೇಳೋದು ಅದರ ಮೇಲೆಲ್ಲ ಕ್ಲೀನ್ ಮಾಡಿ ಆಮೇಲೆ ಇದನ್ನು ಫ್ರೈ ಮಾಡಬೇಕಾಗಿರೋದು. ಆಮೇಲೆ ಈ ಥರ ಕ್ಲೀನ್ ಮಾಡಿದ ಮೇಲೆ ತುಂಬ ಚೆನ್ನಾಗಿ ಒಂದೆರಡು ಸಲ ತೊಳಿಬೇಕು. ಒಂಥರ ಆರೋಗ್ಯಕರವಾದ ಮೀನು. ನೀವು ಎಲ್ಲಿ ಮಾರ್ಕೆಟಲ್ಲಿ ಬೇಕಂದ್ರೆ ಹುಷಾರಿಲ್ಲದವರು ತಿನ್ನುವಂಥ ಮೀನಂದರೆ ಅದು ಬೇಳೂರಿ ಮೀನು ಅಂತ ಕೇಳಿ ಪಡ್ಕೊಳ್ಳಿ. ಇದು ನೋಡಿ ಇವಾಗ ಇದನ್ನು ಮುರಿದು ಆಯಿತು, ತೊಳೆದು ಆಯಿತು. ಇವಾಗ ನಾವು ಇಲ್ಲಿ ಒಂದು ಸ್ಪೂನಷ್ಟು ರುಬ್ಬಿದ ಮೆಣಸಿನ ಮಸಾಲೆ ಹಾಕ್ತೀವಿ, ಯಾಕಂದರೆ ಚೆನ್ನಾಗಿ ರುಚಿ ಕೊಡುತ್ತೆ ನಮಗೆ. ಹಾಗೆ ಒಂದು ಎರಡು ಸ್ಪೂನಷ್ಟು ನಾವು ಇಲ್ಲಿ ಮೆಣಸಿನ ಪುಡಿ ಹಾಕ್ತೀವಿ. ಈಗ ರುಚಿಗೆ ತಕ್ಕ ಉಪ್ಪು ಹಾಕಿ ಆಮೇಲೆ ಏನು ಹೇಳೋದು ಅರಿಶಿನ ಪುಡಿ ಕೂಡ ಹಾಕಬೇಕು. ಒಂದು ಸಣ್ಣ ನಿಂಬೆಹಣ್ಣಿನ ಒಂದು ಅರ್ಧದಷ್ಟು ಕಿವುಚಿ ಹಾಕ್ಬೋದು. ಅದಕ್ಕೆ ಒಂದು ಹುಳಿ ಹುಳಿಯ ಟೇಸ್ಟ್ ಕೂಡ ಬೇಕಲ್ವ. ದೊಡ್ಡ ಅಂದರೆ ಮೀನು ಇರೋದಷ್ಟೇ ಅಲ್ವ, ಆಮೇಲೆ ಚಿಕ್ಕ ಮೀನು, ಹಾಗಾಗಿ ಒಂದು ನಿಂಬೆ ಸಣ್ಣ ನಿಂಬೆಹಣ್ಣಿನ ಅರ್ಧದಷ್ಟು ಸಾಕು. ರುಚಿಗೆ ತಕ್ಕ ಉಪ್ಪು ಹಾಕಿ ಈ ಥರ ಮಿಕ್ಸ್ ಮಾಡಿ ಒಂದು ಕಾಲು ಗಂಟೆಯಿಂದ ಒಂದು ಅರ್ಧ ಗಂಟೆ ತನಕ ಇಡಿ. ಕಾಲು ಗಂಟೆ ಸಾಕಾಗುತ್ತೆ. ಆಮೇಲೆ ಇದು ಅದಾದಮೇಲೆ ಇದನ್ನು ಫ್ರೈ ಮಾಡೋಣ. ಈಗ ಫ್ರೈಗೆ ನಾವು ನಾವಿಲ್ಲಿ ಈಗ ಕೊಬ್ಬರಿ ಎಣ್ಣೆಯಲ್ಲಿ ಫ್ರೈ ಮಾಡೋದು. ಅದು ರೇಟ್ ಬಹಳ ಜಾಸ್ತಿ ಆಗಿದೆ, ಟೇಸ್ಟಿಯಾಗಿರುತ್ತೆ ಕೊಬ್ಬರಿ ಎಣ್ಣೆಯಲ್ಲಿ ಫ್ರೈ ಮಾಡಿದರೆ. ಈಗ ಮಿಕ್ಸ್ ಮಾಡಿ ಇಟ್ಟ ಮೀನನ್ನ ಈಗ ತವನ ಬಿಸಿ ಮಾಡಲಿಕ್ಕೆ ನಾವು ಇಡಬೇಕು. ತವ ಬಿಸಿ ಮಾಡಿದ ಮೇಲೆ ಒಂದೊಂದೇ ಮೀನನ್ನ ಹಾಕ್ತಾ ಹೋಗಬೇಕು ನಾವು. ಈಗ ತವ ಫುಲ್ ಹಾಕ್ಬೋದು. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡಿ ಒಂದು ಕಡೆ ಫ್ರೈ ಮಾಡಿ ಆಮೇಲೆ ಉಲ್ಟ ಹಾಕಿ ಇನ್ನೊಂದು ಕಡೆ ಫ್ರೈ ಮಾಡಿದಾಗ ನಮ್ಮ ಬೇಳೂರಿ ಫ್ರೈ ರೆಡಿ ಆಗುತ್ತೆ. ಇದಕ್ಕೆ ಒಂದು ಕೆಟ್ಟ ವಾಸನೆ ಕೂಡ ಬಹಳ ಕಮ್ಮಿ. ಮೀನಿಗೆ ಒಂದು ವಾಸನೆ ಇರುತ್ತೆ, ಆ ವಾಸನೆ ಈ ಮೀನಿಗೆ ಅಷ್ಟೊಂದು ಇರೋದಿಲ್ಲ. ಇದನ್ನು ಈ ಥರ ಎಲ್ಲ ಫ್ರೈ ಆದಮೇಲೆ ಆಮೇಲೆ ನಿಧಾನವಾಗಿ ತೆಗೆದು ಉಲ್ಟಾಕಿ ಆ ಕಡೆಯೂ ಸಿಮ್ಮಲ್ಲಿಟ್ಟು ಫ್ರೈ ಮಾಡಿದರೆ ಇದೊಂದು ಒಳ್ಳೆ ಗರಿ ಗರಿ ಫ್ರೈ ಆಗುತ್ತೆ. ಇದನ್ನು ನಾವು ಊಟಕ್ಕೆ ಅಂತಲ್ಲ, ಹಾಗೇನು ಕೂಡ ತಿನ್ಬೋದು. ಅಂತಹ ಒಂದು ಸೊಗಸಾದ ಟೇಸ್ಟ್ ಕೊಡುವ ಮೀನು. ಎಲ್ಲರೂ ಕೂಡ ಮನೆಯಲ್ಲಿ ಮಾಡಿ ನೋಡಬೇಕು. ಯಾಕೆಂದರೆ ಇದು ಕಾಯಿಲೆ ಇರುವವರಿಗೆ ಬಹಳಷ್ಟು ಒಳ್ಳೆಯ ಮೀನು. ಇದನ್ನು ಸಾರು ಕೂಡ ಮಾಡ್ಬೋದು. ಸಾರು ಅಂದರೆ ನಮಗೆ ಇವತ್ತು ಸ್ವಲ್ಪ ಸಾರು ಇತ್ತು ಮನೆಯಲ್ಲಿ, ಹಾಗೆ ನಾವು ಸಾರು ಮಾಡಲಿಕ್ಕೆ ಹೋಗಿಲ್ಲ. ಸಾರು ಬಹಳ ಚೆನ್ನಾಗಿ ಆಗುತ್ತೆ. ಇದಕ್ಕೆ ಬೇರೆ ಮೀನು ಸಾರು ಮಾಡಿದಾಗೆ ಅಲ್ಲ ಈ ಮೀನನ್ನು ಸಾರು ಮಾಡೋದು. ಈ ಮಾನು ಮೀನು ಸಾರಿ ಈ ಮೀನು ಸಾರು ಮಾಡುವಾಗ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀವಿ. ಈರುಳ್ಳಿಯಲ್ಲಿ ಒಗ್ಗರಣೆ ಎಲ್ಲ ಕೊಡಲಿಕ್ಕಿದೆ. ನಾವು ಬೇರೆ ಮೀನಿಗೆ ಈರುಳ್ಳಿಯಲ್ಲೆಲ್ಲ ಒಗ್ಗರಣೆ ಕೊಡಲ್ಲ, ಈ ಮೀನಿಗೆ ನಾವು ಕೊಡ್ತೀವಿ. ಯಾಕಂದರೆ ತುಂಬ ಎಷ್ಟು ತಿಂದರೂ ನಮಗೆ ಕೆಲವು ಮೀನೆಲ್ಲ ನಮಗೆ ಒಂದೆರಡು ತಿಂದಾಗ ನಮಗೆ ಹೊಟ್ಟೆ ತುಂಬ ಹೋಗುತ್ತೆ. ಅಂದರೆ ಈ ಬೇಳೂರಿ, ಇದನ್ನು ಬೇಳೂರಿ ಅಂತ ಹೇಳ್ತೀವಿ, ಬೇಳೂರಿ ಅಂತ ಹೇಳ್ತೀವಿ. ಬೇಳೂರಿ ಅಂತ ಬಂದಾಗ ಮಲಯಾಳಂ ಆಗುತ್ತೆ, ಬೇಳೂರಿ ಅಂತ ಅಂದಾಗ ಕನ್ನಡ ಶಬ್ದ ತುಳು ಶಬ್ದ ಎಲ್ಲ ಆಗುತ್ತೆ. ಅದರಲ್ಲಿ ಎಲ್ಲದರಲ್ಲೂ ಬೇಳೂರಿ ಅಂತಲೇ ಹೇಳೋದು. ಇದನ್ನು ಹೀಗೆ ಸಾರು ಮಾಡಿದರೂ ಕೂಡ ಚೆನ್ನಾಗಿರುತ್ತೆ, ಫ್ರೈ ಮಾಡಿದರೆ ಚೆನ್ನಾಗಿರುತ್ತೆ, ರವೆ ಫ್ರೈ ಮಾಡಿದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಎಲ್ಲರೂ ಈ ಮೀನನ್ನ ತಂದು ಮಾಡಿ, ಯಾವುದೇ ಕಾಯಿಲೆ ಇರುವವರು ಒಂದು ಏನು ಹೇಳೋದು ಧೈರ್ಯವಾಗಿ ತಿನ್ನಿ. ಸ್ವಲ್ಪ ಎಣ್ಣೆ ವಿತೌಟ್ ಆಯಿಲಲ್ಲಿ ತಿನ್ನಿ ಬೇಕಂದರೆ. ಹಾಗೆ ನನ್ನ ವೀಡಿಯೋ ಕೂಡ ನೀವೆಲ್ಲ ಸಪೋರ್ಟ್ ಮಾಡಿ. ನಿಮ್ಮೆಲ್ಲ ಸಪೋರ್ಟಿಂದ ಮಾತ್ರ ನನ್ನ ವೀಡಿಯೋ ನಡಿಬೇಕು, ಇಲ್ಲಾಂದರೆ ನನ್ನ ವೀಡಿಯೋ ಮುಂದೆ ಹೋಗೋದಿಲ್ಲ. ಹಾಗಾಗಿ ನಿಮ್ಮ ಸಪೋರ್ಟ್ ಇರಲಿ. ಈ ಥರ ಮೀನು ತಂದು ಮಾಡಿ. ಎಲ್ರಿಗೂ tata, bye, see you, take care. ಇವತ್ತಿನ ದಿನ ಮುಂದಿನ ದಿನಗಳೆಲ್ಲ ಚೆನ್ನಾಗಿರಲಿ ನಿಮಗೆ.